ನಮಸ್ಕಾರ. ಪ್ರಶಸ್ತಿ, ಅವಾರ್ಡ್, ಸಮ್ಮಾನ್ ಇದು ಯಾರಿಗೆ ತಾನೇ ಇಷ್ಟ ಇರುವುದಿಲ್ಲ ಹೇಳಿ? ಈ ಪ್ರಶಸ್ತಿಗಾಗಿ ಅರ್ಜಿ ಸಲ್ಲಿಸಿ ಲಾಬಿ ಮಾಡುವವರಿದ್ದಾರೆ, ಲಂಚ ಕೊಟ್ಟು ಪ್ರಶಸ್ತಿ ಗಿಟ್ಟಿಸಿಕೊಳ್ಳುವವರು ಇದ್ದಾರೆ, ತಮಗೆ ತಾವೇ ಪ್ರಶಸ್ತಿ ಕೊಟ್ಟವರೂ ಇದ್ದಾರೆ. ಹೀಗೆಲ್ಲ ಇರುವಾಗ ಒಬ್ಬರಿಗೆ ಮಾತ್ರ ಯಾವುದೇ ಲಾಬಿ ಇಲ್ಲದೆ, ಯಾವ ಅರ್ಜಿಯನ್ನು ಸಲ್ಲಿಸದೆ ಪ್ರಶಸ್ತಿಗಳೇ ಅವರನ್ನ ಹುಡುಕಿಕೊಂಡು ಬರುತ್ತಿದೆ. ಅದು ಅಂತಿಂಥ ಪ್ರಶಸ್ತಿಗಳೇನೂ ಅಲ್ಲ, ವಿವಿಧ ದೇಶಗಳ ಅತ್ಯುನ್ನತ ನಾಗರಿಕ ಪ್ರಶಸ್ತಿಗಳು. ಅವರು ಬೇರಾರೂ ಅಲ್ಲ, ಭಾರತದ ಘನತೆವೆತ್ತ ಪ್ರಧಾನಮಂತ್ರಿ ನರೇಂದ್ರ ಮೋದಿ. ನರೇಂದ್ರ ಮೋದಿಯವರು ಪ್ರಧಾನಿಯಾದ ಬಳಿಕ ವಿದೇಶಾಂಗ ನೀತಿ ಬದಲಾಗಿ ಜಾಗತಿಕ ಮಟ್ಟದಲ್ಲಿ ಭಾರತದ ಪ್ರಭಾವ ಹೆಚ್ಚಾಗಿದ್ದನ್ನ ನಾವೆಲ್ಲ ಗಮನಿಸಿರುತ್ತೇವೆ. ಪ್ರಧಾನಿ ನರೇಂದ್ರ ಮೋದಿಯವರ ರಾಜತಾಂತ್ರಿಕತೆ ಮತ್ತು ಬೇರೆ ದೇಶಗಳ ನಾಯಕರೊಡನೆ ಸ್ನೇಹ ಹಸ್ತ ಚಾಚುವ ರೀತಿ ಕೂಡ ವಿಶಿಷ್ಟವಾದುದು. ನರೇಂದ್ರ ಮೋದಿಯವರ ಸ್ನೇಹ ಹಸ್ತಕ್ಕೆ ಮಾರು ಹೋಗದೇ ಇರುವವರು ಬಹಳ ವಿರಳ. ಹಾಗೆ ಬೇರೆ ಬೇರೆ ದೇಶಗಳ ಸಂಕಷ್ಟದ ಸಮಯದಲ್ಲಿ ಭಾರತ ನೀಡಿದ ಬೆಂಬಲ ಕೂಡ ಅಮೋಘವಾದದ್ದು. ಹೀಗಾಗಿಯೇ ಜಗತ್ತಿನ ಬೇರೆ ಬೇರೆ ದೇಶಗಳ ಅತ್ಯುನ್ನತ ನಾಗರಿಕ ಪುರಸ್ಕಾರಗಳು ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಹುಡುಕಿಕೊಂಡು ಬರ್ತಿದೆ. ಹಾಗಾದ್ರೆ ಪ್ರಧಾನಿ ಅವರಿಗೆ ಇಲ್ಲಿಯವರೆಗೆ ಯಾವೆಲ್ಲ ಜಾಗತಿಕ ಮಟ್ಟದ ಪ್ರಶಸ್ತಿಗಳು ಬಂದಿವೆ ಎಂಬುದನ್ನ ಒಂದ್ಸಲ ನೋಡ್ಕೊಂಡು ಬರೋಣ. ಎರಡು ಸಾವಿರದ ಹದಿನಾರರಲ್ಲಿ Saudi Arabia ತನ್ನ ಎರಡನೇ ದೊಡ್ಡ ನಾಗರಿಕ ಪ್ರಶಸ್ತಿಯಾದ Order of King Abdulaziz ಪ್ರಶಸ್ತಿಯನ್ನ ನೀಡಿತು. ಅದೇ ಎರಡು ಸಾವಿರದ ಹದಿನಾರರಲ್ಲಿ ಅಫ್ಘಾನಿಸ್ತಾನ ತನ್ನ ಅತ್ಯುನ್ನತ ನಾಗರಿಕ ಪುರಸ್ಕಾರವಾದ ಅಫ್ಘಾನಿಸ್ತಾನ ಸ್ವಾತಂತ್ರ್ಯ ಹೋರಾಟದ ಪಿತಾಮಹನ ಹೆಸರಿನಲ್ಲಿ ನೀಡುವ State of Ghazi Amir Amanullah Khan ಪ್ರಶಸ್ತಿಯನ್ನ ನರೇಂದ್ರ ಮೋದಿ ಅವರಿಗೆ ನೀಡಿತು. ಎರಡು ಸಾವಿರದ ಹದಿನೆಂಟರಲ್ಲಿ ಪ್ಯಾಲೆಸ್ತೀನ್ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಲಭಿಸಿದರೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮಾಲ್ಡೀವ್ಸ್ ದೇಶದ ಆರ್ಡರ್ ಆಫ್ ಇಜುದ್ದೀನ್ ಪ್ರಶಸ್ತಿ ಮೋದಿಯವರ ಮಡಿಲೇರಿತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಯುನೈಟೆಡ್ ಅರಬ್ ಎಮಿರೇಟ್ಸ್ನ ಆರ್ಡರ್ ಆಫ್ ಜಾಯದ್ ಪ್ರಶಸ್ತಿ ಸಿಕ್ಕರೆ, ಅದೇ ವರ್ಷ ಬೆಹ್ರೇನ್ನ ಆರ್ಡರ್ ಆಫ್ ರಿನೈಸೆನ್ಸ್ ಪ್ರಶಸ್ತಿ ಕೂಡ ಮೋದಿಯವರಿಗೆ ಲಭಿಸಿತು. ಇಲ್ಲಿಯವರೆಗೆ ಸಿಕ್ಕ ಇಷ್ಟೂ ಜಾಗತಿಕ ಮಟ್ಟದ ಪ್ರಶಸ್ತಿಗಳು ಮುಸ್ಲಿಂ ದೇಶಗಳದ್ದು ಎಂಬುದು ಗಮನಾರ್ಹ ಅಂಶ. ಯಾರನ್ನು ಮುಸ್ಲಿಂ ವಿರೋಧಿ ಎಂದು ಬಿಂಬಿಸಲಾಗುತ್ತಿತ್ತೋ ಅವರಿಗೆ ಮುಸ್ಲಿಂ ಬಾಹುಳ್ಯವಿರುವ ಶರಿಯಾ ಕಾನೂನಿನ ಅಡಿಯಲ್ಲಿ ಆಡಳಿತ ನಡೆಸುವ ದೇಶಗಳೇ ತಮ್ಮ ಅತ್ಯುನ್ನತ ನಾಗರಿಕ ಪ್ರಶಸ್ತಿಗಳನ್ನ ನೀಡಿ ಗೌರವಿಸಿತ್ತು. ಪ್ರಶಸ್ತಿಗಳು ಇನ್ನೂ ಮುಗಿದಿಲ್ಲ. ಎರಡು ಸಾವಿರದ ಹತ್ತೊಂಬತ್ತರ ನಂತರ ಯಾವೆಲ್ಲ ದೇಶಗಳು ನಮ್ಮ ಪ್ರಧಾನಿಗಳಿಗೆ ತಮ್ಮ ದೇಶದ ಅತ್ಯುನ್ನತ ಪುರಸ್ಕಾರಗಳನ್ನ ನೀಡಿದೆ ಎಂಬುದನ್ನ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ. ಎರಡು ಸಾವಿರದ ಇಪ್ಪತ್ತರಲ್ಲಿ ಯುನೈಟೆಡ್ ಸ್ಟೇಟ್ಸ್ ಕೊಡ ಮಾಡುವ ಲೆಜಿನ್ ಆಫ್ ಮೆರಿಟ್, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಫಿಜಿ ದೇಶದ ಆರ್ಡರ್ ಆಫ್ ಫಿಜಿ, ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪಪುವಾ ನ್ಯೂಗಿನಿಯಾ ದೇಶದ ಆರ್ಡರ್ ಆಫ್ ಲೊಗುಹೋ, ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈಜಿಪ್ಟಿನ ಆರ್ಡರ್ ಆಫ್ the Nile, ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಗ್ರೀಸ್ನ ಆರ್ಡರ್ ಆಫ್ ಹಾನರ್, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭೂತಾನ್ ದೇಶದ Order of the Dragon King, Russia ದೇಶದ ಆರ್ಡರ್ ಆಫ್ ಸೇಂಟ್ ಆಂಡ್ರ್ಯೂ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೈಜೀರಿಯಾ ದೇಶದ ಆರ್ಡರ್ of Niger, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಡೊಮಿನಿಕಾ ದೇಶದ ಡೊಮಿನಿಕಾ ಅವಾರ್ಡ್ ಆಫ್ ಹಾನರ್. ಮೊನ್ನೆಯಷ್ಟೇ ಲಭಿಸಿದ ಗಯಾನ ಮತ್ತು ಬಾರ್ಬಡೋಸ್ ದೇಶದ ಅತ್ಯುನ್ನತ ನಾಗರಿಕ ಪುರಸ್ಕಾರಗಳು ಪ್ರಧಾನಿ ನರೇಂದ್ರ ಮೋದಿ ಅವರ ಮುಡಿಗೇರಿದೆ. ಕರ್ನಾಟಕದಲ್ಲಿ ಇತ್ತೀಚೆಗೆ ಪ್ರಶಸ್ತಿಗಾಗಿ ಮಾಡುತ್ತಿರುವ ಲಾಬಿಗಳನ್ನ ನೋಡುವಾಗ, ರಾಜಕೀಯ ಒತ್ತಡಗಳನ್ನ ಗಮನಿಸಿದಾಗ ಪ್ರಶಸ್ತಿಗಳು ಮೌಲ್ಯ ಕಳೆದುಕೊಳ್ಳುತ್ತಿದೆ ಎಂದು ಹಿರಿಯ ಸಾಧಕರು ಬೇಸರಿಸಿಕೊಂಡು ಹೇಳುತ್ತಾರೆ. ದಕ್ಷಿಣ ಕನ್ನಡ ಜಿಲ್ಲಾಡಳಿತದ ವತಿಯಿಂದ ನೀಡಲಾಗುವ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯ ಪಟ್ಟಿಗೆ ಹೆಸರುಗಳನ್ನು ಪ್ರಶಸ್ತಿ ನೀಡುವ ಎರಡು ಮೂರು ಗಂಟೆಗಳ ಮೊದಲಿನವರೆಗೂ ಸೇರಿಸುತ್ತಾ ಗೊಂದಲದ ಗೂಡಾಗಿದ್ದು ಇತ್ತೀಚೆಗೆ ನಾವು ನೋಡಿರುವ ಜ್ವಲಂತ ನಿದರ್ಶನ. ಪ್ರಶಸ್ತಿಗಳ ಹಿಂದೆ ನಾವು ಹೋಗಬಾರದು, ನಮ್ಮನ್ನೇ ಪ್ರಶಸ್ತಿಗಳು ಹುಡುಕಿಕೊಂಡು ಬರಬೇಕು ಎನ್ನುವ ಹಿರಿಯ ಸಾಧಕರೊಬ್ಬರ ಮಾತು ಎಷ್ಟೊಂದು ಮಾರ್ಮಿಕ ಸತ್ಯವಾದದ್ದು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.